ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಯಾವೆಲ್ಲ ಗುಣವಿರುವ ಪತ್ನಿಯು ಪರಿಪೂರ್ಣ ಪತ್ನಿಯಾಗುತ್ತಾಳೆ ಎಂಬುದರ ಕುರಿತು ಹೇಳಿದ್ದಾರೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಪರಿಪೂರ್ಣ ಪತ್ನಿಯ ಬಳಿ ಯಾವೆಲ್ಲ ಗುಣಗಳಿರುತ್ತವೆ? ನಿಮ್ಮ ಪತ್ನಿಯಲ್ಲೂ ಈ ಗುಣಗಳಿವೆಯೇ ನೋಡಿ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಪರಿಪೂರ್ಣ ಹೆಂಡತಿಯಾದವಳು ಯಾವೆಲ್ಲ ಒಳ್ಳೆಯ ಗುಣಗಳನ್ನು ಹೊಂದಿರುತ್ತಾಳೆ ಎನ್ನುವುದರ ಕುರಿತು ಸಾಕಷ್ಟು ವಿಚಾರಗಳ ಬಗ್ಗೆ ಹೇಳಲಾಗಿದೆ. ಚಾಣಕ್ಯರ ಪ್ರಕಾರ ಈ ವಿಶೇಷ ಗುಣಗಳನ್ನು ಹೊಂದಿರುವ ಪತ್ನಿಯರು ಪರಿಪೂರ್ಣ ಪತ್ನಿಯರೆನಿಸಿಕೊಳ್ಳುತ್ತಾರೆ. ಚಾಣಕ್ಯರ ಪ್ರಕಾರ ಪತ್ನಿಯ ಬಳಿ ಯಾವೆಲ್ಲ ಗುಣಗಳಿದ್ದರೆ ಆಕೆ ಪರಿಪೂರ್ಣಳು? ನಿಮ್ಮ ಪತ್ನಿಯಲ್ಲಿ ಈ ಗುಣಗಳಿದ್ದರೆ ಖಂಡಿತ ಆಕೆ ಪರಿಪೂರ್ಣ ಪತ್ನಿ. ಶಾಂತ ಸ್ವಭಾವ. ಪತ್ನಿ ಪರಿಪೂರ್ಣಳಾಗಿದ್ದರೆ ಆಕೆ ಪ್ರಕೃತಿಯಂತೆ ಯಾವಾಗಲೂ ಶಾಂತಳಾಗಿರುತ್ತಾಳೆ. ಪರಿಪೂರ್ಣ ಹೆಂಡತಿಯಲ್ಲಿರಬೇಕಾದ ಮೊದಲ ಸ್ವಭಾವವೆಂದರೆ ಅದುವೇ ಶಾಂತ ಸ್ವಭಾವ. ಅಂದರೆ ಅವಳು ಚಿಕ್ಕ ಪುಟ್ಟ ವಿಚಾರಕ್ಕೂ ಕೋಪಗೊಳ್ಳುವಂತಹವಳಾಗಿರಬಾರದು. ಆಕೆಯಲ್ಲಿ ಕೋಪವನ್ನು ನಿಯಂತ್ರಿಸುವ ತಾಳ್ಮೆ ಇರಬೇಕು. ಪತ್ನಿಯಲ್ಲಿನ ಶಾಂತ ಸ್ವಭಾವವು ಆಕೆಯನ್ನು ಕುಟುಂಬದ ಮೊದಲ ಆಯ್ಕೆಯನ್ನಾಗಿ ಮಾಡುತ್ತದೆ.
ಸಂಸ್ಕೃತಳಾಗಿರಬೇಕು. ಶ್ರೇಷ್ಠ ಅಥವಾ ಪರಿಪೂರ್ಣ ಹೆಂಡತಿಯೆನಿಸಿಕೊಳ್ಳಬೇಕಾದರೆ ಆಕೆಯಲ್ಲಿರಬೇಕಾದ ಎರಡನೇ ಗುಣವೇ ಸಂಸ್ಕಾರ. ಅಂದರೆ ಧರ್ಮದ ಮಾರ್ಗದಲ್ಲಿ ತನ್ನ ಪತ್ನಿ ನಿಷ್ಠೆ ಕಾರ್ಯವನ್ನು ಮಾಡುವವಳು. ಕುಟುಂಬದ ಮೌಲ್ಯಗಳಿಗೆ ಅನುಗುಣವಾಗಿ ತನ್ನನ್ನು ತಾನು ಹೊಂದಿಸಿಕೊಂಡು ಬಾಳ್ವೆ ಮಾಡುವವಳು ಪರಿಪೂರ್ಣ ಹೆಂಡತಿಯೆನಿಸಿಕೊಳ್ಳುತ್ತಾಳೆ ಎಂದು ಚಾಣಕ್ಯ ನೀತಿಯಲ್ಲಿ ಹೇಳಲಾಗಿದೆ. ಮಧುರವಾದ ಮಾತು. ಯಾವ ಮಹಿಳೆ ಮಧುರವಾಗಿ ಮುದ್ದು ಮುದ್ದಾಗಿ ಮಾತನಾಡುತ್ತಾಳೋ ಅವಳು ಕುಟುಂಬದ ಸದಸ್ಯರಿಗೆ ಯಾವಾಗಲೂ ಹತ್ತಿರವಾಗುತ್ತಾಳೆ. ಕುಟುಂಬದ ಸದಸ್ಯರಲ್ಲಿ ಸಂತೋಷವನ್ನು ತರುತ್ತಾಳೆ. ಇದು ಪರಿಪೂರ್ಣ ಹೆಂಡತಿಯಲ್ಲಿರಬೇಕಾದ ಮೂರನೇ ಗುಣವಾಗಿದ್ದು, ಇದು ಆಕೆಯಲ್ಲಿರಬೇಕಾದ ಪ್ರಮುಖ ವಿಚಾರವಾಗಿದೆ. ಎಲ್ಲಿ ಮಹಿಳೆ ಮುದ್ದು ಮುದ್ದಾಗಿ ಮಾತನಾಡುತ್ತಾಳೋ ಅಲ್ಲಿ ಯಾವುದೇ ವಾದ ವಿವಾದಗಳು ಇರುವುದಿಲ್ಲ ಎನ್ನುವ ನಂಬಿಕೆ ಇದೆ.
ಹಣ ಉಳಿತಾಯ ಮಾಡುವ ಮನೆಯ ಮಹಿಳೆಯರು ಯಾವಾಗಲೂ ಹಣವನ್ನು ಉಳಿಸುವ ಗುಣ ಹೊಂದಿರಬೇಕೆಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಹಣದ ಬಗ್ಗೆ ಯಾವಾಗಲೂ ಜಾಗೃತಳಾಗಿರುವ ಪತ್ನಿಯನ್ನು ಪರಿಪೂರ್ಣ ಪತ್ನಿ ಎಂದು ಕರೆಯಲಾಗುತ್ತದೆ. ಪತ್ನಿ ಕೂಡಿಟ್ಟ ಹಣವು ಪ್ರತಿಕೂಲ ಸಂದರ್ಭದಲ್ಲಿ ಅಥವಾ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಹಾಯಕ್ಕೆ ಬರುತ್ತದೆ. ಸೀಮಿತ ಆಸೆಗಳು ಹೊಂದಿರುವ ಪತ್ನಿ ಪರಿಪೂರ್ಣಳೆನಿಸಿಕೊಳ್ಳಬೇಕಾದರೆ ಅವಳು ಸೀಮಿತ ಆಸೆಗಳನ್ನು ಹೊಂದಿರಬೇಕು. ಅವಶ್ಯಕತೆಗೂ ಮೀರಿದ ಆಸೆಗಳನ್ನು ಹೊಂದಿರುವ ಮಹಿಳೆ ಅಥವಾ ಪತ್ನಿ ತನ್ನ ಕುಟುಂಬದವರೊಂದಿಗೆ ಕೂಡಿ ಬಾಳಲು ಎಂದಿಗೂ ಸಾಧ್ಯವಿಲ್ಲ. ಆದ್ದರಿಂದ ಆಚಾರ್ಯ ಚಾಣಕ್ಯರು ಸೀಮಿತ ಆಸೆಗಳನ್ನು ಹೊಂದಿರುವ ಪತ್ನಿಯರನ್ನು ಪರಿಪೂರ್ಣ ಪತ್ನಿಯರು ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.